ಡಾಕ್ಟರ್ ಮಹಾಂತ ಶಿವಯೋಗಿಗಳು ದುಶ್ಚಟಗಳನ್ನು ಬಿಡಿಸಲು ತಮ್ಮ ಜೋಳಿಗೆ ಹಿಡಿದು ಭಿಕ್ಷೆ ಬೇಡುವುದರ ಮೂಲಕ ಅವರು ಅರಿವನ್ನು ಮೂಡಿಸಲು ಯತ್ನಿಸಿದ್ದರು ಎಂದು ತಹಸೀಲ್ದಾರ್ ಶ್ರೀನಿವಾಸ್ ತಿಳಿಸಿದರು. ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ತಾಲೂಕು ಆಡಳಿತ ಮತ್ತು ಶಿಕ್ಷಣ ಇಲಾಖೆಯ ಸಹಯೋಗದಲ್ಲಿ ಡಾಕ್ಟರ್ ಮಹಾಂತ ಶಿವಯೋಗಿಗಳ ಜನ್ಮದಿನಾಚರಣೆ ಮತ್ತು ವ್ಯಸನ ಮುಕ್ತ ದಿನಾಚರಣೆ ಅಂಗವಾಗಿ ಜಾಥಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಜನರಲ್ಲಿರುವ ದುಶ್ಚಟಗಳ ವಿರುದ್ಧ ಹೋರಾಡಿದವರ ಸಾಲಿನಲ್ಲಿ ಮಹಾಂತ ಶಿವಯೋಗಿಗಳು ಮೊದಲಿಗರಾಗಿ ನಿಲ್ಲುತ್ತಾರೆ. ಅವರು ದುಶ್ಚಟಗಳ ವಿರುದ್ಧ ಹೋರಾಡಿದ ರೀತಿಯನ್ನು ಗಮನಿಸಿದಾಗ ಎಲ್ಲರಲ್ಲೂ ಸಹ ಧನ್ಯತಾ ಭಾವ ಮೂಡುತ್ತದೆ ಎಂದರು. ಜಾಥಾದಲ್ಲಿ ಪಟ್ಟಣದ ಬಾಲಕಿಯರ ಶಾಲೆ, ವಿಶ್ವಭಾರತಿ ಸೇರಿದಂತೆ ವಿವಿಧ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಜಾಥಾದಲ್ಲಿ ವಿದ್ಯಾರ್ಥಿಗಳು ವಿವಿಧ ಘೋಷವಾಕ್ಯಗಳನ್ನು ಕೂಗುವ ಮೂಲಕ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಯತ್ನ ಮಾಡಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಟಿ ರವಿಕುಮಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಾರಯ್ಯ, ಇನ್ಸ್ಪೆಕ್ಟರ್ ಶಬೀರ್ ಹುಸೇನ್, ಎಸ್ಐ ಪ್ರಕಾಶ್, ಉಪ ತಹಸೀಲ್ದಾರ್ ಮಹೇಶ್, ಸುಗುಣ ಉಪಸ್ಥಿತರಿದ್ದರು.
ಈ ದಿನ 1 ಆಗಸ್ಟ್ ಡಾಕ್ಟರ್ ಮಹಾಂತ ಶಿವಯೋಗಿಯವರ ಜನ್ಮ ದಿನಾಚರಣೆ. ನಾವೆಲ್ಲ ನೋಡ್ದಂಗೆ ಅವರ ಒಂದು ನಮ್ಮ ಒಂದು ದೇಶಕ್ಕೆ ಕೊಡುಗೆ ತುಂಬ ಅಪಾರ. ವ್ಯಸನ ಮುಕ್ತ ದಿನಾಚರಣೆ ಅಂತ ನಾವು ಈ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಅವರು ಮಹಾ ಶಿವಯೋಗಿಯವರು ದುಶ್ಚಟಗಳಿಂದ ಇರುವಂತಹ ಜನರನ್ನ ಹೊರಗೆ ತಂದು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳನ್ನಾಗಿ ಮಾಡಿರ್ತಕ್ಕಂಥ ಕರ್ತವ್ಯ ತುಂಬ ಅಪಾರವಾಗಿದೆ. ಅವರು ಅವರ ಬಗ್ಗೆ ತಮ್ಮ ಒಂದು ಜೋಳಿಗೆನಲ್ಲಿ ಅವರು ಎಲ್ಲರಿಗೂ ಸಹ ಭಿಕ್ಷೆ ಥರ ಬೇಡಿದ್ದಾರೆ. ಯಾರು ಸಹ ಸಾರ್ವಜನಿಕರಾಗಲಿ ಸಾಮಾನ್ಯರಾಗಲಿ ದುಶ್ಚಟಗಳಿಂದ ಮದ್ಯಪಾನ ಆಗಿರ್ಬೋದು, ತಂಬಾಕು ಸೇವನೆ ಇರ್ಬೋದು, ಅವುಗಳೆಲ್ಲಿಂದ ಮುಕ್ತ ಬಂದು ನೀವು ಒಳ್ಳೆ ನೆಮ್ಮದಿ ಜೀವನನ ಮಾಡಿ ಅಂತಕ್ಕಂಥ ಒಂದು ನಮಗೆ ಅವರು ಕೊಡುಗೆನ ನೀಡಿದ್ದಾರೆ. ಇನ್ನೊಂದು ಏನಪ್ಪ ಅಂತಂದರೆ, ಅವರು ಈ ಒಂದು ಕರ್ತವ್ಯಕ್ಕೆ ಯಾಕೆ ಬಂದರು ಅಂತ ಉದಾಹರಣೆಗೆ ಹೇಳ್ತೀನಿ ನಾನು. ಒಬ್ಬ ದಲಿತ ಮನೆಯಲ್ಲಿ.